ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಮ್ಮ ದೇಹದ ಒಂದು ವಿಚಾರವನ್ನು ತಿಳಿಸ್ತಾ ಹೋಗ್ತೀವಿ. ಹೇಗೆ ನಮ್ಮ ದೇಹವನ್ನು ನಾವು ಮಾರ್ಪಾಟು ಮಾಡಿಕೊಂಡ್ರೆ ನಮ್ಮಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿ ಬರ್ತಾಳೆ ಅನ್ನೋದನ್ನು ತಿಳಿಸ್ತೀನಿ. ಸಾಕಷ್ಟು ಜನ ನಾವು ಈ ಮನೆಗೆ ಹೋದ್ವಿ ಸ್ವಾಮಿ, ಆ ಮನೆಗೆ ಹೋದಾಗ್ಲಿಂದ ಲತ್ತೆ ಹೊಡೆದ ಹಾಗಾಗ್ಬಿಟ್ಟಿದೆ, ಏನು ಕೆಲಸನೂ ಆಗ್ತಾ ಇಲ್ಲ. ಇನ್ನು ಈ ಹುಡುಗಿನ ಮದುವೆ ಮಾಡ್ಕೊಂಡ್ಬಂದ್ವಿ ಸ್ವಾಮಿ, ಅವಾಗ್ಲಿಂದ ಆ ಹುಡುಗಿ ಕಾಲ್ಗುಣನ ಏನೋ ನಮ್ಮ ಮನೆಯಲ್ಲಿ ಏನೂ ಏಳಿಗೆ ಆಗ್ತಾ ಇಲ್ಲ. ಇನ್ನು ಯಾವುದೋ ಒಂದು ಜಾಗ ತೊಗೊಂಡ್ವಿ ಸ್ವಾಮಿ, ಆ ಜಾಗ ತಕರಾರಾಗಿ ಕೂತ್ಕೊಂಡಿದೆ, ಏನು ಮಾಡೋಕ್ಕೂ ದಾರಿ ಸಿಗ್ತಾ ಇಲ್ಲ. ಇದಕ್ಕೆ ಕಾರಣ ಏನು ಅಂತಂದರೆ ನಮ್ಮ ದೇಹ ಅಂತ ನಾನು ಹೇಳ್ತೀನಿ. ಇದೇನ್ರಿ ಇದು ನಮ್ಮ ದೇಹ ಅಂತ ಹೇಳ್ತೀರಾ ಅಂತಂದರೆ, ನಾವೆಲ್ಲರೂ ಕೂತ್ಕೊಳ್ಳೋದು ಹೇಗೆ ಅಂತಂದರೆ ಈ ಹಿಪ್ ಮೇಲೆ ನಾವು ಕೂತ್ಕೊಳ್ತೀವಿ. ತೊಡೆಯ ಭಾಗ ಏನು ನಮ್ಮ ದೇಹದ ಮಧ್ಯಭಾಗ ಅಂತ ಹೇಳ್ತೀವಿ ಅದು. ಇದು ಮೇಲ್ಭಾಗ, ಕಾಲು ಎಲ್ಲ ಕೆಳಗಿನ ಭಾಗ, ಮಧ್ಯಭಾಗದಲ್ಲೇ ನಾವು ಕೂತ್ಕೊಳ್ಳೋದು. ನೀವೆಂಥ ಸೊಫೆಸ್ಟಿಕೇಟೆಡ್ ಸೋಫಾ ತೊಗೊಂಬಂದರೂ ಕೂಡ ನೀವು ಮಂಡಿ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ, ಅಥವಾ ಬೆನ್ನ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ, ಅಥವಾ ತಲೆ ಮೇಲಂತೂ ಕೂತ್ಕೊಳ್ಳೋಕ್ಕಾಗದೇ ಇಲ್ಲ. ಕೇವಲ 2 ನಿಮಿಷ 5 ನಿಮಿಷ ಸಾಧನೆ ಮಾಡಿದರೆ ಒಂದು 20 ನಿಮಿಷ ಕಾಲ ಮಂಡಿಯಲ್ಲಿ ವಜ್ರಾಸನದಲ್ಲಿ ಕೂತ್ಕೊಳ್ಬಹುದು. ಅದಕ್ಕಿಂತ ಜಾಸ್ತಿ ಕೂತ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಕೂತ್ಕೊಳ್ಳೋದೆಲ್ಲಿ ಅಂತಂದರೆ ಹಿಪ್ ಭಾಗದಲ್ಲಿ. ಯಾಕೆ ಇಲ್ಲೇ ಭಗವಂತ ಕೊಟ್ಟಿದ್ದಾನೆ ಅಂತಂದರೆ ಇದು ಭೂಮಿ ತತ್ವ ಅಂತ ಹೇಳ್ತಾರೆ. ಇಲ್ಲಿ ಕುಂಡಲಿನಿ ಶಕ್ತಿ ಇರುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಇದನ್ನು ಮೂಲಾಧಾರ ಚಕ್ರ ಅಂತ ಕೂಡ ಹೇಳ್ತಾರೆ. ಆ ಮೂಲಾಧಾರ ಚಕ್ರವನ್ನು ಭೂಮಿಗೆ ಸ್ಪರ್ಶ ಮಾಡು ಅಂತ ಹೇಳ್ತಾರೆ. ಯಾಕೆ ಸ್ಪರ್ಶ ಮಾಡಬೇಕು ಇಲ್ಲಿ ಸಹಸ್ರಾರ ಇರುತ್ತೆ, ಇಲ್ಲಿ ಆಜ್ಞೆ ಇರುತ್ತೆ, ಇಲ್ಲಿ ವಿಶುದ್ಧ ಚಕ್ರ ಇರುತ್ತೆ. ಇದನ್ನೆಲ್ಲ ಯಾಕೆ ಭೂಮಿಗೆ ಸ್ಪರ್ಶ ಮಾಡಬಾರ್ದು ಅಂತಂದರೆ, ನಮಗೆ ಭೂಮಿಯಲ್ಲಿ ದೋಷ ಆಗ್ತಾ ಇದೆ, ನಮಗೆ ಹಣ ಬರ್ತಾ ಇಲ್ಲ, ನಮ್ಮ ಮನೆಯಲ್ಲಿ ವಿಪರೀತವಾದ ತೊಂದರೆಗಳಾಗ್ತಾ ಇದೆ ಅಂತಂದರೆ ಮನೆ ವಾಸ್ತು ಬದಲಾಯಿಸೋದಲ್ಲ, ನಮ್ಮ ವಾಸ್ತುನ ನಾವು ಬದಲಾಯಿಸ್ಕೋಬೇಕು. ಏನು ಅಂದರೆ ಮೂಲಾಧಾರ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕು. ಏನು ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು ಅಂತಂದರೆ, ನಾನು ಹೇಳಿದೆ ಪ್ರಾತಃ ಕಾಲ ಬ್ರಾಹ್ಮಿ ಮುಹೂರ್ತ ಕಾಲ ಅಂತ ಹೇಳ್ತಾರೆ. ಉಷಃ ಕಾಲ 3.5 ಗಂಟೆ, 3 ಗಂಟೆ ಪ್ರಾತಃ ಕಾಲದಿಂದ 6:30 ಗಂಟೆವರೆಗೂ ಕೂಡ ಅದನ್ನು ಒಳ್ಳೆಯ ಶುಭ ಕಾಲ ಅಂತ ಹೇಳಿ ಕರೀತಾರೆ. ಉಷಃ ಕಾಲ, ಅರುಣೋದಯ ಕಾಲ, ಬ್ರಾಹ್ಮಿ ಮುಹೂರ್ತ ಕಾಲ ಅಂತ ಹೇಳಿ ಕರೀತಾರೆ. ಈ ಬ್ರಾಹ್ಮಿ ಮುಹೂರ್ತದ ಸಂದರ್ಭ ಹೇಗಿರುತ್ತೆ ಅಂತಂದರೆ, ಯಾವುದೇ ಡಿಸ್ಟರ್ಬೆನ್ಸು ಇರಲ್ಲ, ಹಕ್ಕಿ ಚಿಲಿಪಿಲಿ ಅಂತ ಇರಲ್ಲ, ಗಾಳಿ ಜೋರಾಗಿ ಬೀಸ್ತಾ ಇರೋದಿಲ್ಲ, ಮತ್ತು ಯಾವುದೇ ಒಂದು ಇವಾಗ ಬಿಡಿ ವಾಹನದ ದಟ್ಟಣೆ ಹೇಳೋಕ್ಕಾಗಲ್ಲ, ಯಾವಾಗಂದ್ರವಾಗಲೇ ಓಡಾಡ್ತಾ ಇರ್ತಾರೆ. ಅದೊಂದು ರೀತಿಯಾದ ಕಲಿಯ ಪ್ರಾಬಲ್ಯ ಅಂತಲೇ ಹೇಳ್ಬಹುದು. ವಾಹನ ದಟ್ಟಣೆ ಬಿಟ್ಬಿಡಿ, ಪ್ರಶಾಂತವಾದ ಒಂದು ವಾತಾವರಣ ಪ್ರಕೃತಿಯಲ್ಲಿರುತ್ತೆ. ಅಂತಹ ಸಂದರ್ಭದಲ್ಲಿ ಭಗವಂತ ಎಲ್ಲ ಜೀವರಾಶಿಗಳ ಒಳಹೊಕ್ಕು ತನ್ನ ಒಂದು ಕೃಪೆಯನ್ನು ಕೊಡ್ತಾ ಹೋಗ್ತಾ ಇರ್ತಾನೆ. ಹಿಂದಿನ ಕಾಲದಲ್ಲಿ ನೀವು ನೋಡಿರಬಹುದು, ಯಾವುದಾದ್ರೂ ಹಳೆ ಸಿನಿಮಾಗಳಲ್ಲಿ ಕೂಡ ನೀವು ನೋಡಿರಬಹುದು, ಉಷಃ ಕಾಲದಲ್ಲಿ ಆ ಸೂರ್ಯನ ಉದಯ ಕಾಲದಲ್ಲಿ ಅನೇಕ ಋಷಿಮುನಿಗಳು ಅರ್ಘ್ಯವನ್ನು ಕೊಡ್ತಾ ಇರೋದನ್ನು ತೋರಿಸ್ತಾರೆ. ಯಾಕೆ ಅಂತಂದರೆ ಅದು ಆ ಸಂದರ್ಭ ಸಂಪೂರ್ಣ ಬ್ರಹ್ಮದೇವ ಇಡೀ ಸೃಷ್ಟಿಯ ವಿಧಾನವನ್ನು ತಾನೇ ಬ್ರಹ್ಮನಾಗಿದ್ರೂ ಕೂಡ, ತನ್ನದೇ ಸೃಷ್ಟಿಯಾಗಿದ್ರೂ ಕೂಡ ಅದಕ್ಕೆ ಮೂಲ ಕಾರಣೀಕರ್ತನಾಗಿರ್ತಕ್ಕಂತಹ ಆದಿಶಕ್ತಿಯನ್ನು, ಆ ಪ್ರಕೃತಿ ದೇವಿಯನ್ನು, ಆ ಲಕ್ಷ್ಮೀನಾರಾಯಣರ ಸ್ವರೂಪವನ್ನು, ಶಿವ ಪಾರ್ವತಿಯರ ಸ್ವರೂಪವನ್ನು ಅವನು ಆರಾಧನೆ ಮಾಡ್ತಾ ಇರ್ತಾನೆ. ಅದಕ್ಕೋಸ್ಕರ ಬ್ರಹ್ಮ ಮುಹೂರ್ತ ಅಂತ ಹೇಳ್ತಾರೆ. ಬ್ರಹ್ಮನೊಡಗೂಡಿ ನಮ್ಮ ಕುಲ ಮುಖ್ಯಸ್ಥರಾಗಿರ್ತಕ್ಕಂತಹ ಋಷಿ ಮುನಿಗಳೆಲ್ಲರೂ ಕೂಡ ಭಗವಂತನ ಧ್ಯಾನಾಸಕ್ತರಾಗಿರ್ತಾರೆ. ಅವರ ಧ್ಯಾನದ ಫಲವಾಗಿ ಪ್ರಶಾಂತವಾದ ವಾತಾವರಣ ಪ್ರಕೃತಿಯಲ್ಲಿ ಸೃಷ್ಟಿಯಾಗಿರುತ್ತೆ. ಪ್ರಕೃತಿ ದೇವಿ ಅವರ ಒಂದು ಪ್ರಾರ್ಥನೆಯನ್ನು ಆಲಿಸ್ತಾ ಅವರಿಗೆ ವರವನ್ನು ಕೊಡ್ತಾ ಇರುವಂತಹ ಸಂದರ್ಭ ಅದಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ನಮಗಾಗಿ 5 ನಿಮಿಷಗಳನ್ನು ಮಾತ್ರ ವಿನಿಯೋಗ ಮಾಡಿಕೊಂಡ್ರೆ ಆ ಒಂದು ಫಲ ನಮಗೂ ಕೂಡ ಸಿಗ್ತಾ ಹೋಗುತ್ತೆ. ನಾವು ಇನ್ನೊಬ್ಬರ ಹತ್ರ ಹೋಗಿ ನಮ್ಮ ಬಗ್ಗೆ ಕೇಳ್ತೀವಿ, ನನ್ನ ಭವಿಷ್ಯ ಹೇಗಿದೆ ಅಂತ. ನಿನ್ನ ಭವಿಷ್ಯ ನಿನ್ನ ಕೈಯಲ್ಲೇ ಇದೆ ಅಂತ ನಾನು ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ. ಯಾಕೆ ನಮ್ಮ ಭವಿಷ್ಯ ನಮ್ಮ ಕೈಲೇ ಇದೆ ಅಂತಂದರೆ, ಇದೆ ನಮ್ಮಲ್ಲಿರುವಂತಹ ಆ ಶಕ್ತಿಯನ್ನು ಧಿಯೋ ಯೋ ನಃ ಪ್ರಚೋದಯಾತ್, ನನ್ನಲ್ಲಿರುವಂತಹ ಶಕ್ತಿಯನ್ನು ಪ್ರಚೋದನೆ ಮಾಡ್ಕೊಳ್ಳೋದು ಅಂತಹ ಒಂದು ವ್ಯವಸ್ಥೆ ನಮ್ಮಲ್ಲೇ ಇರುತ್ತೆ. ನಾವೇ ನಮಗೇನಾಗತ್ತೆ, ಯಾವ ರೀತಿಯಾದ ವ್ಯವಸ್ಥೆಯನ್ನು ಮಾಡಬೇಕು, ಇದು ಸರಿಯಾ ಇದು ತಪ್ಪಾ ಅಂತ ನಮ್ಮಲ್ಲೇ ನಮಗೆ ಭಗವಂತ ಎಚ್ಚರಿಕೆಯನ್ನು ಕೊಡುವಂತಹ ಸಂದೇಶಗಳನ್ನು ಆಲಿಸ್ಕೊಳ್ಳೋದಕ್ಕೆ ಶುಭವಾದ ಸಮಯ ಅಂತಂದರೆ ಬ್ರಾಹ್ಮ ಮುಹೂರ್ತ ಕಾಲ. ಆ ಬ್ರಾಹ್ಮಿ ಮುಹೂರ್ತ ಕಾಲದಲ್ಲಿ ಕೂತ್ಕೊಂಡು ನಿಮಗೆ ಚೇರ್ ಮೇಲೆ ಕೂತ್ಕೊಳ್ಳೋಕ್ಕಾಗತ್ತೆ ಅಂದರೆ ಚೇರ್ ಮೇಲೆ ಕೂತ್ಕೊಳ್ಳಿ, ಹಾಸಿಗೆ ಮೇಲೆ ಕೂತ್ಕೋಬೇಕು ಹಾಸಿಗೆ ಮೇಲೆ ಕೂತ್ಕೊಳ್ಳಿ, ಅಥವಾ ನೆಲದ ಮೇಲೆ ಕೂತ್ಕೊಳ್ಳೋಕ್ಕಾದರೆ ಬಹಳ ಸಂತೋಷ, ನೆಲದ ಮೇಲೆ ಕೂತ್ಕೊಳ್ಳಿ. ಯಾವುದೇ ಆದರೂ ಕೂಡ ಎಲ್ಲವೂ ಭೂಮಿ ಮೇಲೆ ಇರುತ್ತೆ. ಈಗ ಪೀಠ ಹಾಕ್ಕೊಂಡಿದ್ದೀನಿ ಅಂತಂದರೆ ಅದು ಪೀಠ ಭೂಮಿಗೆ ಟಚ್ ಆಗೇ ಕೂತಿರುತ್ತೆ. ಅದರಿಂದ ಆತಂಕ ಪಡಬೇಡಿ, ನನಗೆ ನೆಲದ ಮೇಲೆ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ. ಹೀಗೆ ಕಾಲು ಮಡಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂದರೂ ಕೂಡ ಆರಾಮಾಗಿ ಕೂತ್ಕೊಳ್ಳಿ. ನಿಮಗೆ ಯಾವುದು ಸುಖಾಸನ ಅಂತ ಹೇಳ್ತಾರೆ, ಅಂತಹ ಆಸನದಲ್ಲಿ ಕೂತ್ಕೊಂಡು ಹಾಸಿಗೆಯಿಂದ ಮೇಲೇಳಿ. ಆ ಹಾಸಿಗೆ ಏನು ಮಲಗಿರ್ತೀರಿ ರಾತ್ರಿ, ಅಲ್ಲಿಂದ ಮೇಲೆದ್ದು ನಿಮಗೆ ಸಾಧ್ಯ ಆದರೆ ಎದ್ದು ಸ್ನಾನ ಮಾಡಿ. ಸ್ನಾನ ಮಾಡೋಕ್ಕಾಗಲಿಲ್ಲ ಅಂತಂದರೆ ಕೈಕಾಲುಗಳನ್ನು ತೊಳ್ಕೊಳ್ಳಿ. ಅದು ಆಗಲಿಲ್ಲ ಅಂತಂದರೆ ತಲೆ ಹತ್ರ ಒಂದು ತಮಗೆ ನೀರು ಇಟ್ಕೊಳ್ಳಿ ಅಂತ ಹೇಳಿದ್ದೀನಿ, ಆ ನೀರನ್ನು ಕುಡಿದ್ಬಿಡಿ. ಕುಡಿದ್ಬಿಟ್ಟು 5 ನಿಮಿಷಗಳ ಕಾಲ ಕಣ್ಮುಚ್ಕೊಂಡು ನಿಮ್ಮ ಉಸಿರಾಟವನ್ನು ಗಮನ ಕೊಡ್ತಾ ಇರಿ. ಆ ಸಂದರ್ಭದಲ್ಲಿ ವಿಘ್ನೇಶ್ವರನನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಮೂಲಾಧಾರೆ ಸ್ಥಿತೋಸಿ ನಿತ್ಯಂ ತ್ವಂ ಶಕ್ತಿತ್ರಯಾತ್ಮಕಃ ತ್ವಾಂ ಯೋಗಿನೋ ಧ್ಯಾಯಂತೆ ನಿತ್ಯಂ ಅಂತ ಹೇಳಿ ಆ ವಿಘ್ನೇಶ್ವರನ ಮಂತ್ರ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ಅಂತ ಹೇಳಿ ಅವನ ವರ್ಣನೆ. ಅಂತಹ ವಿಘ್ನೇಶ್ವರನನ್ನ ನನ್ನ ಮೂಲಾಧಾರ ಚಕ್ರದಲ್ಲಿ ಎರಡು ದಳದ ಪದ್ಮದ ಮಧ್ಯಭಾಗದಲ್ಲಿ ನೀನು ಕೂತಿದ್ಯಾ ಅಂತ ಭಾವನೆ ಮಾಡಿಕೊಳ್ಳಿ. ಭಾವನೆ ಮಾಡಿಕೊಂಡು ಭೂಮಿದೇವಿ ಭೂತತ್ವವನ್ನು ಪ್ರಾರ್ಥನೆ ಮಾಡಬೇಕು. ನಾವು ಭೂಮಿಯನ್ನು ತುಳಿತಾ ಇದ್ದೀವಿ. ಸಮುದ್ರ ವಸನೆ ದೇವಿ ಪರ್ವತ ಸ್ಥನ ಮಂಡಿತೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೇ. ಇದು ಪ್ರಾತಃ ಕಾಲದಲ್ಲಿ ಹೇಳಬೇಕಾಗಿರುವಂತಹ ಒಂದು ಶ್ಲೋಕ. ನಮಗೆ ಹೇಳಕ್ ಬರಲ್ಲ, ನಾವೆಲ್ಲ ನಾನು ಬಾಯಿ ತಿರ್ಗಲ್ಲ. ಅದಕ್ಕೇನು ಮಾಡಬೇಕು? ಮೂಲಾಧಾರ ಚಕ್ರದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಭೂಮಿದೇವಿ ನಿನ್ನ ನಾನು ಸದಾಕಾಲ ತುಳಿತಾ ಇರ್ತೀನಮ್ಮ, ನನ್ನಿಂದ ಆಗಿರುವಂತಹ ಅಪರಾಧವನ್ನು ಕ್ಷಮಿಸಿ ನಮ್ಮನ್ನು ಉದ್ಧಾರ ಮಾಡುವಂಥ ಭೂಮಿದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಭೂಮಿದೇವಿಯ ಅಧಿಪತಿಯಾಗಿರುವಂಥವನು ಭೂವರಾಹ ಸ್ವಾಮಿ, ಇವನನ್ನು ಪ್ರಾರ್ಥನೆ ಮಾಡ್ತಾ 5 ನಿಮಿಷಗಳ ಕಾಲ ನೀವು ಸುಮ್ಮನೆ ಉಸಿರಾಟವನ್ನು ಆಡ್ತಾ ಇರಿ ಸಾಕು. ಇಷ್ಟೇ ಹೇಳಿ, ಎರಡೇ ಮಂತ್ರ ಹೇಳಿ. ಒಂದು ವಿಘ್ನೇಶ್ವರನನ್ನು ಪ್ರಾರ್ಥನೆ ಮಾಡಿಯಪ್ಪ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡುವಂಥ. ಎರಡನೇದು ಭೂಮಿದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಭೂವರಾಹ ಸ್ವಾಮಿಯನ್ನು ಮನಸ್ಸಿನಲ್ಲಿ ನೆನೆಸ್ಕೊಂಡು ಕೂತ್ಕೊಳ್ಳಿ. ಇದರಿಂದ ನಿಮ್ಮ ದೇಹವು ಶುದ್ಧಿಯಾಗ್ತಾ ಹೋಗುತ್ತೆ, ಹಾಗೆ ನಿಮ್ಮ ಮನೆಯ ವಾಸ್ತು ಕೂಡ ಶುದ್ಧಿಯಾಗತ್ತೆ. ನೀವು ಯಾವುದೇ ಭೂ ವ್ಯವಹಾರಗಳನ್ನು, ಮನೆಗೆ ರೆಂಟಿಗೆ ಬರ್ತಾ ಇಲ್ಲ, ರೆಂಟಿಗೆ ಬರ್ತಾರೆ. ಮನೆಯಲ್ಲಿ ಯಾವುದೇ ವಿಧವಾದ ಸಮಸ್ಯೆಗಳಾಗ್ತಾ ಇದೆ, ನೆಗೆಟಿವ್ ಎನರ್ಜಿ ಬರ್ತಾ ಇದೆ, ಅದು ದೂರವಾಗುತ್ತೆ. ಇನ್ನು ಯಾವುದಾದ್ರೂ ಸೈಟುಗಳು ಸೇಲ್ ಆಗ್ತಾ ಇಲ್ಲ ಅಥವಾ ಜಮೀನು ಸೇಲ್ ಆಗ್ತಾ ಇಲ್ಲ, ಜಮೀನಲ್ಲಿ ಬೆಳೆದಿರುವಂತಹ ಬೆಳೆಗಳು ವ್ಯಾಪಾರಕ್ಕೆ ಬರ್ತಾ ಇಲ್ಲ, ಇವೆಲ್ಲವೂ ಕೂಡ ಕೇವಲ 48 ದಿನಗಳಲ್ಲಿ ನಿಮಗೆ ಫಲ ಸಿಕ್ಕದಿರ ಇದ್ದರೆ ಆಮೇಲೆ ಬಂದು ನನ್ನನ್ನು ಕೇಳಿ. ಇಂತಹ ಭೂಮಿ ತತ್ವವನ್ನು ನಾವೇ ಹೊಂದಿದ್ದೀವಿ, ನಮ್ಮ ದೇಹದಲ್ಲೇ ಇದೆ. ಅದನ್ನು ನಾವು ಆ್ಯಕ್ಟಿವೇಟ್ ಮಾಡ್ಕೊಳ್ತೀರಾ ಎಲ್ಲ ಕಡೆ ಅಲೆದಾಡ್ತಾ ಹೋಗ್ತಾ ಇರ್ತೀವಿ. ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತೀನಿ, ನೋಡ್ತಾ ಇರಿ ದತ್ತಧಾರೆ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.